ಪಾಸಿಟಿವ್ ಇತ್ತಂತಂದ್ರೆ ಆರಾಮಾಗಿ ತಗೋಬೇಕು ಅಲ್ವಾ? ಬಟ್ ಮಗುನ ಎಷ್ಟು ನಾವು ಸೇಫ್ ಮಾಡಬೇಕು, ಅದು ಬಾಗ್ಲೆಲ್ಲ ಕ್ಲೋಸ್ ಮಾಡ್ಕೊಳ್ಬೇಕು, ಸ್ವಲ್ಪ ಹಿಂಗ್ ಗುಡ್ ಅಂತ ಅನ್ಸುತ್ತೆ. ಅದೆಲ್ಲ ತಿಂದಿದ್ದೇನಲ್ಲ ಅದೆಲ್ಲ ತಿಂದು ಬಿಡ್ತೀನಿ ಅಂತ ತಿನ್ನೋ ಆರೋಗ್ಯ ಚೆನ್ನಾಗಿದ್ರೆ ಅಲ್ವಾ ಮಗುನ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗೋದು. ಹಾಗೆ ಈಗ ಮಗು ಫುಡ್ ಬಗ್ಗೆ ಹೇಳಬೇಕು ಅಂತ, ಅದೇ ಮಕ್ಕಳಿಗೆ ಆಂಟಿಬಯೋಟಿಕ್ ತುಂಬಾನೇ. ಹಾಯ್ ಹಲೋ ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ತಮ್ಮನೇಲಿ ನೋಡಿದ್ರೇನೆ ಅರ್ಥ ಆಗಿರ್ಬೋದು. ಹೌದು, ಮಕ್ಕಳಿಗೆ ಯಾವ ರೀತಿ ವೆಯ್ಟ್ ಅನ್ನ ಗೇನ್ ಮಾಡ್ಕೊಳ್ಬೋದು, ಹಾಗೇನೆ ಬಾಣಂತಿಯರಿಗೆ ಒಂದು ನನಗೆ ಗೊತ್ತಿರುವಂತ ಕೆಲವೊಂದು ಟಿಪ್ಸ್ ಅನ್ನ ಕೊಡೋಣ ಅಂತ ಹೇಳ್ಬಿಟ್ಟು, ಮೊದಲಿಗೆ ನಾನು ಬಾಣಂತಿಯರಿಗೆ ಯಾವ ರೀತಿ ಅವರನ್ನ ಅವರು ಸೇಫ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಾಗೇನೆ ಅವ್ರು ಯಾವ ರೀತಿ ಫುಡ್ ತಿನ್ಬೋದು, ಯಾವ ರೀತಿ ಅವರ ದೇಹವನ್ನು ಅವರು ಮೇಂಟೈನ್ ಮಾಡ್ಕೋಬಹುದು ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಬಾಣಂತಿಯರು ಎಷ್ಟು ಚೆನ್ನಾಗಿ ಅವರನ್ನ ಅವರು ಕಾಮಾಗಿ, ಕೂಲಾಗಿ, ಹಾಗೇನೆ ಸ್ಟ್ರೆಸ್ ಇಂದ ಫ್ರೀ ಆಗಿ ಇಟ್ಕೋತಾರೋ ಅಷ್ಟು ಚೆನ್ನಾಗಿ ಮಕ್ಕಳು ಬೆಳವಣಿಗೆಗೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ಯಾಕಂತಂದ್ರೆ ಈಗ ಒಂದು ತಾಯಿ ಒಂದು ಮಗುವಿಗೆ ಜನ್ಮ ನೀಡ್ತಾಳೆ ಅಂತ ಅಂದ್ರೆ ಅವಳಲ್ಲಿ ತುಂಬಾನೇ ಚೇಂಜಸ್ ಆಗುತ್ತೆ. ನೀವು ಬಿಫೋರ್ ಹೇಗಿದ್ದೀರಾ ಹಾಗೆ ಇರುತ್ತೆ ಅಂತಂದ್ರೆ ಅದಾಗೋದಿಲ್ಲ, ತುಂಬಾನೇ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬಿಫೋರ್ ಇವಾಗ ಏನಾದ್ರೂ ಮಳೆ ಬರ್ತಾ ಇತ್ತು ಅಂತ ಅಂದ್ರೆ ಆರಾಮಾಗಿ ಹೊರಗಡೆ ಎಲ್ಲ ಹೋಗ್ಬೋದು, ಈವನ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನೀವು ಹೋಗ್ಬೋದು, ಏನೂ ಆಗೋದಿಲ್ಲ. ಆದ್ರೆ ಅದೇ ಡೆಲಿವರಿ ಆದ್ಮೇಲೆ ಖಂಡಿತವಾಗ್ಲೂ ನೀವು ಹೋದ್ರೆ ನಿಮ್ಗೆ ಕೋಲ್ಡ್ ಖಂಡಿತ ಆಗುತ್ತೆ. ಯಾಕಂತಂದ್ರೆ ಆ ಗಾಳಿ ಬೀಸುತ್ತಲ್ವಾ, ಅದು ನಿಮ್ಮ ಕಿವಿ ಒಳಗಡೆ ಹೋದ್ರೇನೆ ನಿಮ್ಗೆ ಒಂಥರ ಬೇರೆ ತರ ಫೀಲ್ ಆಗೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಯಾವಾಗ್ಲೂ ಮೊದ್ಲಿಗೆ ಬಾಣಂತಿಯರು ಏನ್ ಮಾಡ್ಬೇಕು ಅಂತಂದ್ರೆ, ಸ್ನಾನ ಮಾಡ್ತೀರಲ್ವಾ, ಸ್ನಾನ ಮಾಡಿದ ತಕ್ಷಣ ಬೇಗ ನೀವು ಡ್ರೈ ಆದ್ಮೇಲೆ ರೂಮ್ ಒಳಗೆ ಬಂದ್ಬಿಡಿ. ಯಾಕಂತಂದ್ರೆ ಹೊರಗಡೆ ಸ್ವಲ್ಪ ಕೂಲ್ ಆಗ್ಬೋದು, ಹೇಳಲಿಕ್ಕಾಗೋದಿಲ್ಲ ಅಲ್ವಾ. ನಾವು ಹಿಂದೆ ಕೆಲವೊಬ್ರು ಹೇಳ್ತಾರೆ, ಅದನ್ನ ಕೇಳಬಾರ್ದು ಅಂತ ಏನಿಲ್ಲ. ಯಾಕಂತಂದ್ರೆ ಅದರಿಂದ ಪಾಸಿಟಿವ್ ಇತ್ತಂತಂದ್ರೆ ಆರಾಮಾಗಿ ತಗೋಬೇಕು ಅಲ್ವಾ. ಯಾವ್ದು ನಮ್ಗೆ ಬೇಡ. ಇವಾಗ ನೋಡಿ, ತುಂಬಾ ಸೆಕೆ ಇದ್ದಾಗ ನೀವು ಸ್ಕಾರ್ಫ್ ಕಿವಿಗೆಲ್ಲ ಮುಚ್ಕೊಳ್ಬೇಕು, ಇಲ್ಲ ಒಂದೊಂದು ಸ್ವೆಟರ್ ಹಾಕೊಂಡಿರ್ಬೇಕು ಅಂತ ಹೇಳ್ತಾರೆ ಹಿಂದೆ ಇದ್ರಲ್ಲಿ, ಅದು ಖಂಡಿತ ಹೇಳ್ತಾರೆ, ಮಗುಗೆ ಕೋಲ್ಡ್ ಆಗುತ್ತೆ, ಮಗುನ ಸೇಫ್ ಮಾಡ್ಬೇಕು ಅಂತ ಹೇಳಿ. ಬಟ್ ಮಗುನ ಎಷ್ಟು ನಾವು ಸೇಫ್ ಮಾಡ್ಬೇಕು ಅದರ ಮೂರರಷ್ಟು ತಾಯಿ ಸೇಫ್ ಆಗಿರ್ಬೇಕು. ತಾಯಿ ಎಷ್ಟು ಸೇಫ್ ಆಗಿರ್ತಾಳೆ ಅದಕ್ಕಿಂತ ಜಾಸ್ತಿ ಮಗು ಸೇಫ್ ಆಗಿರುತ್ತೆ, ಆಯ್ತಾ? ನಾನು ಹೇಳ್ದಾಗೆ ತುಂಬಾ ಸೆಕೆ ಇದ್ದಾಗ ನೀವು ಅದನ್ನೆಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬಾ ಚಳಿ ಅನ್ಸುತ್ತೆ, ಸೊ ಖಂಡಿತವಾಗ್ಲೂ ನೀವು ಅದನ್ನ ಹಾಕೊಳ್ಳಿ, ಸಾಕ್ಸ್ ಹಾಕೊಳ್ಳಿ ತುಂಬಾ ಚಳಿ ಆಯ್ತು ಅಂತ ಅಂದ್ರೆ. ಇಲ್ಲ ಅಂತಂದ್ರೆ ಬೇಡ, ನೀವು ಹೇಗೆ ನಾರ್ಮಲ್ ಆಗಿರ್ತೀರಲ್ಲ ಹಾಗೇನೆ ರೂಮಲ್ಲಿ ಇದ್ಬಿಡಿ. ಕೆಲವೊಬ್ರು ಹೇಳ್ತಾರೆ ರೂಮ್ ಬಾಗ್ಲೆಲ್ಲ ಕ್ಲೋಸ್ ಮಾಡ್ಕೊಳ್ಬೇಕು, ಸ್ವಲ್ಪನೂ ಗಾಳಿನೇ ಬರಬಾರ್ದು, ಅದನ್ನ ಜಾಸ್ತಿ ಫಾಲೋ ಅಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಸೂರ್ಯನ ಬೆಳಕಿರುತ್ತಲ್ಲ, ಅದು ತುಂಬಾನೇ ಮುಖ್ಯ ಆಗುತ್ತೆ ನಿಮ್ಗೆ. ಆ ತರ ಈಗ ನೀವು ಡೆಲಿವರಿ ಆದಾಗ ತುಂಬಾ ಹಾರ್ಮೋನ್ಸ್ ಅಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ನಿಮ್ಗೆ ಗೊತ್ತಿಲ್ಲದೇನೆ ನಿಮ್ಮ ದೇಹದಲ್ಲಿ ಏನೇನೋ ಬದಲಾವಣೆ ಆಗುತ್ತೆ, ನಿಮ್ಮ ಆಲೋಚನೆ ಚೇಂಜ್ ಆಗುತ್ತೆ, ತುಂಬಾ ಸ್ಟ್ರೆಸ್ ಅಂತ ಅನ್ಸುತ್ತೆ ಪಾಪು ಅಳ್ತಾ ಇದ್ದದ್ದು ಕೇಳಿಸಿ ಮೊದಲೇ ಟೈಮಲ್ಲಿ. ಸೊ ಆಗ ನೀವೇನ್ ಮಾಡಿ ಗೊತ್ತಾ, ಆದಷ್ಟು ಸೂರ್ಯನ ಹತ್ರನೇ ಇರಿ, ಏನೂ ಆಗೋದಿಲ್ಲ. ಸ್ವಲ್ಪ ನೋಡ್ಕೊಳ್ಳಿ ವಾತಾವರಣ ಹೇಗಿದೆ ಅಂತ ನೋಡ್ಕೊಂಡ್ಬಿಟ್ಟು ಪಾಪು ಮಲಗಿದಾಗ ಸ್ವಲ್ಪ ಸೂರ್ಯನ ಹತ್ರ ಬರೋದು ಈ ರೀತಿ ಎಲ್ಲ ಮಾಡಿ, ಜಾಸ್ತಿ ಸನ್ಲೈಟ್ಗೆ ನಿಮ್ಮ ಮೈಯನ್ನ ಒಡ್ಡಿ, ಖಂಡಿತವಾಗ್ಲೂ ನೀವು ಫೀಲಿಂಗ್ ಗುಡ್ ಅಂತ ಅನ್ಸುತ್ತೆ. ಹಾಗೇನೆ ಮತ್ತೆ ಇನ್ನೊಂದೇನಂತಂದ್ರೆ ಫುಡ್ ಅಲ್ಲಿ ಈಗ ಡೆಲಿವರಿ ಆದ ತಕ್ಷಣ ಹಿಂದೆ ಏನ್ ಹೇಳ್ತಾರೆ ಹೇಳಿ, ಒಂದು ಒಂದು ಮಂತ್ ಅನ್ಕೊಂಡು ತುಂಬಾನೇ ಅವರದ್ದು ಕೆಲವೊಂದು ವೆರೈಟಿ ಆಫ್ ಫುಡ್ ಅನ್ನ ಕೊಡ್ತಾರಲ್ವಾ, ಖಂಡಿತವಾಗ್ಲೂ ಒಂದು ಫಿಫ್ಟೀನ್ ಡೇಸ್ ಹೆಚ್ಚು ಅಂತಂದ್ರೆ ಅದನ್ನ ಮೇಂಟೈನ್ ಮಾಡಬೇಕು. ಯಾಕೆ ಗೊತ್ತಾ, ಇವಾಗ ನೀವು ಸ್ಟಾರ್ಟಿಂಗಲ್ಲೇ ನಾನು ಅದು ತಿಂತೀನಿ, ಹಾಸ್ಪಿಟಲ್ ಇದ್ರೆ ಓಕೆ, ಅವ್ರು ಟ್ಯಾಬ್ಲೆಟ್ ಅದಿದೆಲ್ಲ ಕೊಡ್ತಾರೆ, ನಡೆಯುತ್ತೆ. ಬಟ್ ಮನೆಗೆ ಬಂದ ಮೇಲೆ ಕೂಡ ನಾನು ಅದು ಇದು ಎಲ್ಲ ಕಚಪಚ ತಿಂತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಸೆಟ್ ಆಗಲ್ಲ. ಇವಾಗ ನಿಮ್ಮ ಬಾಡಿ ಫುಲ್ ಚೇಂಜ್ ಆಗಿರುತ್ತೆ, ನೀವು ಬಾಣಂತಿ ಆಗಿರ್ತೀರಾ. ಹಾಗಾಗಿ ತಿನ್ಬೇಕಾದ್ರೆ ನೋಡ್ಕೊಳ್ಳಿ, ಏನು ನಾನು ಹಿಂದೆಲ್ಲ ತಿಂದಿದ್ದೇನಲ್ಲ ಅದೆಲ್ಲ ತಿಂದುಬಿಡ್ತೀನಿ ಅಂತ ತಿನ್ನೋದಕ್ಕೆ ಹೋಗಬೇಡಿ, ನೋಡ್ಕೊಂಡು ತಿನ್ನಿ. ಒಂದು ಫಿಫ್ಟೀನ್ ಡೇಸು ಸ್ವಲ್ಪ ಪಥ್ಯ ಅಂತ ಹೇಳ್ತಾರಲ್ವಾ, ನಮ್ದೆಲ್ಲ ಪಥ್ಯ ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀನಿ, ನಂಗೆ ಚೆನ್ನಾಗಿ ವರ್ಕೌಟ್ ಕೂಡ ಆಗಿದೆ. ಬಟ್ ನಾನು ಅದರಲ್ಲಿ ಏನು ಮಾಡ್ತಿದ್ದೆ ಅಂತಂದರೆ, ಅಲ್ಲಿ ಸ್ವಲ್ಪ ಊಟ ಅಷ್ಟೇ ಮಾಡಬೇಕು ಅಂದರೆ ಈ ಥರ ಹೆಚ್ಚೆಲ್ಲ ತಿನ್ನಬಾರ್ದು ಅಂತ ನಾನು ಏನು ಮಾಡ್ತಿದ್ದೆ, ಹಣ್ಣು ತಿಂತಾ ಇದ್ದೆ. ಹಣ್ಣಲ್ಲಿ ಎಲ್ಲ ಹಣ್ಣು ನಾನು ತಿಂದೇ ಇಲ್ಲ ಸ್ಟಾರ್ಟಿಂಗಲ್ಲಿ. ಆ್ಯಪಲ್ ತಿಂತಾ ಇದ್ದೆ. ಯಾಕೆ ಗೊತ್ತಾ, ಆ್ಯಪಲನ್ನು ನೀವು ಮಗುವಿಗೆ ಕೂಡ ಸ್ಟಾರ್ಟಿಂಗ್ ಫುಡ್ಡಲ್ಲಿ ಅದನ್ನು ಕೊಡ್ಬೋದು ಅಂತ ಹೇಳ್ತಾರಲ್ವಾ. ಸೊ ಆ್ಯಪಲ್ ಅಷ್ಟು ಕೂಡಲೇ ನಿಮಗೆ ಮೇಯ್ನ್ ಆಗಿ ನಿಮಗೆ ಶೀತ, ಕೆಮ್ಮ, ಜ್ವರ ಇದೆಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಆ್ಯಪಲ್ ತಿನ್ಬೋದು. ಹಾಗೆಯೇ ಫ್ರೂಟಲ್ಲಿ ನಿಮ್ಮ ದೇಹಕ್ಕೆ ಯಾವುದು ಒಗ್ಗುತ್ತೆ ಅಂತ ಹೇಳಿ ಅದನ್ನ ತಿನ್ನಿ. ಮತ್ತೆ ಎಲ್ಲ ತಿನ್ಬಿಟ್ಟು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡ್ಬಿಟ್ರೆ ಪಾಪು ಆರೋಗ್ಯನೂ ಹಾಳಾಗುತ್ತೆ ಅಲ್ವಾ. ಯಾಕಂತಂದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ಅಲ್ವಾ ಮಗುನ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗೋದು. ಆ್ಯಂಡ್ ಮೇಯ್ನ್ ಆಗಿ ಬಾಣಂತಿಯರು ಹೆಚ್ಚಾಗಿ ನೀರು ಕುಡಿಬೇಕು, ಆದಷ್ಟು ನೀರು ಕುಡೀರಿ. ಮಕ್ಕಳಿಗೆ ಮೋಷನ್ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ನೀವು ಎಷ್ಟು ನೀರು ಕುಡಿತೀರಾ, ಎಲ್ಲ ಮಕ್ಕಳಿಗೆ ಏನಾಗುತ್ತೋ ಅದೆಲ್ಲ ಡಿಪೆಂಡ್ ಇರೋದು ನಿಮ್ಮ ಮೇಲೇನೆ. ಅಂದ್ರೆ ಸ್ವಲ್ಪ ಮಕ್ಕಳ ಮೇಲೂ ಕೂಡ ಡಿಪೆಂಡ್ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ನೀವು ಚೆನ್ನಾಗಿ ಫುಡ್ ತಗೊಳ್ಳಿ, ಸರಿಯಾಗಿ ನೀರು ಕುಡೀರಿ, ಆ ಸ್ವಲ್ಪ ಬಿಸಿ ನೀರಿರುತ್ತಲ್ವಾ ಅದನ್ನ ಕುಡಿತಾ ಇರಿ, ತುಂಬಾ ಚೆನ್ನಾಗಿರುತ್ತೆ. ಆ ತರ ನೀವು ಕುಡೀರಿ, ನಿಮ್ಗೂ ಕೂಡ ಅದು ಆರಾಮ್ ಅನ್ಸುತ್ತೆ. ಹಾಗಾಗಿ ಹಾಗೆ ಈಗ ಮಗು ಫುಡ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಜೀರೋ ಟು ಸಿಕ್ಸ್ ಮಂತ್ ಮಗುಗೆ ಫುಡ್ಡೇ ಇರಲ್ಲ. ಫುಡ್ ಅಂತಂದ್ರೆ ಮಿಲ್ಕ್, ಹಾಲು, ನೀವು ಕೊಡುವಂತ ಬ್ರೆಸ್ಟ್ ಫೀಡಿಂಗ್ ಮಕ್ಕಳಿಗೆ ಫುಡ್ ಆಗಿರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹುಟ್ಟಿದ ತ್ರೀ ಡೇಸ್ ಅಲ್ಲಿ ನಿಮ್ಗೆ ಹಾಲು ಆಗೋದಿಲ್ಲ ನಾರ್ಮಲಿ. ಇವನ್ ಆಗಿಲ್ಲ ಅಂತಂದ್ರೂ ನೀವು ಕುಡಿಸ್ಬೇಕಾಗತ್ತೆ. ಯಾಕಂತ ಯಾಕಂತಂದ್ರೆ ಅದರಲ್ಲಿನೇ ಒಂದು ಯೆಲ್ಲೋ ಕಲರ್ ಹಾಲು ಬರುತ್ತೆ, ಅದೇ ಮಕ್ಕಳಿಗೆ ಆಂಟಿಬಯೋಟಿಕ್ ತುಂಬಾನೇ ತುಂಬಾನೇ ಒಳ್ಳೇದು. ನೀವು ಕುಡ್ಸದೆ ಅಂತೂ ಇರಬೇಡಿ. ಕೆಲವ್ರು ಏನಾಗುತ್ತೆ ಗೊತ್ತಾ, ಹಾಲು ಬರ್ತಾ ಇಲ್ಲ ಅದೇ ಸ್ಟ್ರೆಸ್ ಮಾಡ್ಕೊಂಡು ಮಗುವಿಗೆ ಕುಡ್ಸೋದಕ್ಕ ಅಷ್ಟೊಂದು ಹೋಗೋದಿಲ್ಲ. ಹಾಗೆ ಮಾಡಿದ್ರೆ ಖಂಡಿತ ಹಾಲು ಆಗೋದಿಲ್ಲ. ಅದು ಆದಷ್ಟು ಮಕ್ಕಳಿಗೆ ಕುಡ್ಸಿ ಕುಡ್ಸಿ ನೀವು ಡೆಲಿವರಿ ಆದಲ್ಲಿಂದಾನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ಕುಡಿಸ್ತಾನೆ ಇರಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ ಮಕ್ಕಳಿಗೆ ಕುಡಿಸಿ. ಹಾಗೇನೆ ಇನ್ನೊಂದೇನಂತ ಅಂದ್ರೆ, ನೀವೆಷ್ಟು ಪಾಸಿಟಿವ್ ಆಗಿರ್ತೀರಾ ಅಷ್ಟು ಮಕ್ಕಳು ಪಾಸಿಟಿವ್ ಆಗಿರ್ತಾರೆ. ನಂಗೆ ಗೊತ್ತು ಪಾಸಿಟಿವ್ ಆಗಿರೋದು ಸ್ವಲ್ಪ ಆ ದಿನ ತನಕ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ನಾನು ಈ ರೀತಿ ಹೇಳ್ತಾ ಇರೋದು. ಈಗ ಫಸ್ಟ್ ಡೆಲಿವರಿಯಲ್ಲಿ ನಿಮ್ಮ ಅನುಭವ ಬೇರೆ ಇರ್ಬೋದು, ಸೆಕೆಂಡ್ ಡೆಲಿವರಿ ಸೇಮ್ ಅನುಭವ ಇರೋದಕ್ಕೆ ಸಾಧ್ಯನೇ ಇಲ್ಲ, ಅದು ಬೇರೆನೇ ಆಗುತ್ತೆ. ನನ್ನ ಅನುಭವನ ನಾನು ನಿಮ್ಗೆ ಹೇಳ್ತಾ ಇರೋದು. ಫಸ್ಟ್ ಡೆಲಿವರಿ ಆದಾಗ ನನ್ಗೆ ಏನಾಗಿತ್ತು ಅಂತಂದ್ರೆ, ನಿಜ ಹೇಳ್ಬೇಕಂದ್ರೆ ಏನು ಗೊತ್ತಿಲ್ಲ, ಮಗುಗೆ ಹಾಲು ಕುಡಿಸ್ಬೇಕು ಅದು ಇದು ತಲೆಯಲ್ಲೇ ಇಲ್ಲ, ಏನು ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ಹಾಲು ಬರ್ದೇ ಇದ್ದಾಗ ಅದು ಯಾವ ರೀತಿ ಸ್ಟ್ರೆಸ್ ಆಗುತ್ತೆ, ಮಗುವಿಗೆ ಹೊಟ್ಟೆ ತುಂಬಿದೆಯೋ ಇಲ್ಲಿಯೋ ಅದೇ ನಮ್ಗೆ ಅನ್ಸ್ತಾನೆ ಇರುತ್ತೆ. ಸೊ ನಾವು ಕಾಮ್ ಆದಾಗ ಸೊ ಅದು ಡಿಫ್ರೆಂಟ್ ಫೀಲಿಂಗ್ ಆಗುತ್ತೆ. ನಾ ನೋಡಿ ಬೇಕಾದ್ರೆ ತುಂಬಾ ಮಗು ಅಳ್ತಿದ್ದಾಗ ನೀವು ಕಾಮ್ ಆಗಿ ಅದಕ್ಕೆ ಹೇಳುವಾಗ ಅದು ಕೇಳುತ್ತೆ ಮಗು, ಮಗು ತುಂಬಾ ಶಾರ್ಪ್ ಇರ್ತಾರೆ. ಹಾಗೇನೆ ಸೆಕೆಂಡ್ ಏನ್ ಗೊತ್ತಾ, ನನ್ನ ಸೆಕೆಂಡ್ ಡೆಲಿವರಿಯಲ್ಲಿ ಅದು ಡಿಫ್ರೆಂಟ್ ಆಗಿತ್ತು. ಅಂತಂದ್ರೆ ನನಗೆಲ್ಲ ಗೊತ್ತಿತ್ತು ಒಂದಾಗಿ, ಎರಡಾಗಿ ನಾನು ಸ್ಟ್ರೆಸ್ ಮೇಯ್ನ್ ಆಗಿ ನಾನು ಪಾಸಿಟಿವ್ ತುಂಬಾನೇ ಕಾಮ್ ಆಗಿರ್ತದೆ. ರಾತ್ರಿ ಕೂಡ ಮಗು ಗಲಾಟೆ ಮಾಡ್ತಾ ಇತ್ತು ಅಂತಂದ್ರೆ ನಾನೇನು ತಲೆನೇ ಕೆಡ್ಸ್ಕೊತಾ ಇರ್ಲಿಲ್ಲ.
ಒಂಥರ ಅಂದ್ರೆ ನಾನು ಮಗುಗೆ ಆ ಥರ ಕಾಮ್ ಅಂದ್ರೆ ನಾನು ಕಾಮಾಗಿ ಅವ್ರಿಗೆ ಕಾಮ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಅದು ನನಗೆ ಒಳ್ಳೆ ರೀತಿಯ ರಿಸಲ್ಟ್ ಕೊಡ್ತು ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಿಮಗೆ ನಾನು ಇದನ್ನ ಹಂಚ್ಕೋತಾ ಇದ್ದೀನಿ. ಓಕೆ, ಈಗ ಮಗುವಿನ ಫುಡ್ಡಿಗೆ ಬರಬೇಕು ಅಂತಂದ್ರೆ ಮಗುವಿಗೆ ಏನು ಫುಡ್ ಕೊಡಲ್ಲ, ಇವನ್ ನೀರು ಕೂಡ ನಾವು ಕೊಡೋದಿಲ್ಲ, ನಿಮ್ಗೆ ಗೊತ್ತೇ ಇದೆ. ಹಾಗಾಗಿ ಆದಷ್ಟು ಮಗುವಿಗೆ ಹಾಲನ್ನ ಕುಡಿಸ್ಬೇಕು, ಎಷ್ಟಾಗುತ್ತೋ ಅಷ್ಟು ಕುಡಿಸಿ. ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ನೀರ್ ಹಾಲು ಬರುತ್ತೆ, ಹಾಗಾಗಿ ಅದನ್ನ ಕುಡಿಸಿ ಪರವಾಗಿ. ಹಾಗೇನೆ ಮಕ್ಕಳಿಗೆ ಚೆನ್ನಾಗಿ ನಿದ್ದೆ ಮಾಡಿಸಿ, ಅವ್ರು ಯಾವಾಗ್ಲೂ ನಿದ್ದೆ ಮಾಡ್ತಾನೆ ಇರ್ತಾರೆ. ನೀವು ಮಕ್ಳು ಯಾಕೆ ಇಷ್ಟೊಂದು ನಿದ್ದೆ ಮಾಡ್ತಾರೆ ಅಂತ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನಿದ್ದೆ ಮಾಡ್ತಾನೆ ಇದ್ರು ಕೂಡ ಒಂದ್ ವೇಳೆ ಮಿಡ್ಲಲ್ಲಿ ಎದ್ರು ಅಂತಂದ್ರೆ ಯಾವಾಗ ಹೇಳ್ತಾರೋ ಅವಾಗ ಹಾಲು ಕುಡಿಸಿ ಮಲ್ಸಿ, ಹಾಲು ಕುಡಿಸಿ ಮಲ್ಸಿ. ಒಂದ್ ವೇಳೆ ಅವ್ರು ಹೇಳಲಿಲ್ಲ ಅಂತಂದ್ರೆ ಎರಡು ಗಂಟೆಗೆ ಒಮ್ಮೆ ಹಾಲು ಕುಡಿಸಿ ಮತ್ತೆ ಮಲ್ಸಿ, ಆಯ್ತಾ? ಹಾಗೇನೆ ಮಸಾಜ್ ಮಾಡಿ, ಚೆನ್ನಾಗಿ ಮಕ್ಕಳಿಗೆ ಮಸಾಜ್ ಮಾಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ನಿಮಗೆ ಕೊಡುತ್ತೆ. ಮತ್ತೆ ಸ್ಕಿನ್ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಕ್ಕಳ ಸ್ಕಿನ್ನು ಡಿಫ್ರೆಂಟ್ ಆಗಿರುತ್ತೆ, ಹಾಗೇನೆ ಅದು ಆಫ್ಟರ್ ಸಿಕ್ಸ್ ಮಂತ್ ಯಾವ ಸ್ಕಿನ್ ಇರುತ್ತೋ ಅದಕ್ಕೆ ಬಂದು ಇರುತ್ತೆ, ಆಯ್ತಾ? ಇನ್ನೊಂದೇನಂತ ಅಂದ್ರೆ ಚೆನ್ನಾಗಿ ಸ್ನಾನ ಮಾಡಿಸಿ ಅಲ್ವಾ, ಬಿಸಿ ನೀರಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿಸಿ, ಮಗುವಿನ ಮಲ್ಸಿ. ಆ ಮಗು ಎಷ್ಟು ಮಲ್ಗಿರುತ್ತೆ ಹಾಗೆ ನೀವು ಕೂಡ ರೆಸ್ಟ್ ಮಾಡಿ. ಯಾವಾಗ್ಲೂ ನೀವು ಕೂಡ ಮಲ್ಕೊಂಡೇ ಇರಬೇಡಿ, ನಿಮ್ಮ ರುಟೀನ್ಗೆ ಬನ್ನಿ ಆದಷ್ಟು. ಅಂತ ಅಂದ್ರೆ ನೀವು ತುಂಬಾ ಕಾಮ್ ಆಗಿರಿ, ಒಂದ್ ಸ್ವಲ್ಪ ಹೊರಗಡೆ ಬನ್ನಿ, ಈ ರೀತಿ ಎಲ್ಲ ನೀವು ಮಾಡಿ. ಒಳ್ಳೊಳ್ಳೆ ಆಹಾರನ ತಗೊಳ್ಳಿ, ಅದರಿಂದ ಮಕ್ಕಳು ತುಂಬಾ ಬೇಗ ಬೆಳವಣಿಗೆ ಆಗ್ತಾರೆ, ತುಂಬಾ ದಪ್ಪ ಕೂಡ ಆಗ್ತಾರೆ, ದಪ್ಪ ಆಗ್ತಾ ಬರ್ತಾರೆ. ಮೇನ್ ಏನಂತ ಅಂತಂದ್ರೆ ಮಕ್ಕಳು ಸ್ಟಾರ್ಟಿಂಗ್ ಅಲ್ಲಿ ಒಂದು ಮೂರ್ ಕೆಜಿ, ಡೆಲಿವರಿ ಟೈಮಲ್ಲಿ ಮೂರ್ ಕೆಜಿ ಇತ್ತು ಅಂತಂದ್ರೆ ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ಮಕ್ಕಳು ಕೆಜಿ ಕಡಿಮೆ ಮಾಡ್ಕೊಳ್ತಾರೆ. ಒಂದು ಇನ್ನೂರಿಂದ ಮುನ್ನೂರು ಗ್ರಾಮ್ ಕಡಿಮೆ ಆಗುತ್ತೆ. ಜಾಂಡೀಸ್ ಇತ್ತು ಅಂತಂದ್ರೆ ಸ್ವಲ್ಪ ಜಾಸ್ತಿನೇ ಆಗ್ಬಹುದು. ಸೊ ಅದು ಮತ್ತೆ ಮನೆಗೆ ಬಂದ ಮೇಲೆ ಅದು ರಿಕವರಿ ಆಗುತ್ತೆ. ನೀವು ಫೀಡಿಂಗ್ ಮಾಡ್ತಿರಲ್ಲ, ಅದರಲ್ಲಿ ರಿಕವರಿ ಆಗುತ್ತೆ. ಮಕ್ಕಳು ಹುಟ್ಟಿದಾಗ ಮೂರ್ ಕೆಜಿ ಮೂರ್ ಕೆಜಿ ಇತ್ತು ಅಂತ ಅಂದ್ರೆ ಆರು ತಿಂಗಳಿಗೆ ಮಕ್ಕಳು ಡಬಲ್ ಆಗ್ಬೇಕು. ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನನ್ನ ದೊಡ್ಡ ಮಗಳು ಸ್ವಲ್ಪ ಜಾಸ್ತಿನೇ ಇದ್ರು, ಹುಟ್ಟಬೇಕಾದ್ರೆ ಮೂರ್ ಕೆಜಿ ಇದ್ರು, ಆಮೇಲೆ ಸಿಕ್ಸ್ ಮಂತ್ ಆಗ್ಬೇಕಾದ್ರೆ ಸೆವೆನ್ ಪ್ಲಸ್ ಆಗಿದ್ಲು ಅನ್ಸುತ್ತೆ, ನಂಗೆ ಕರೆಕ್ಟ್ ಆಗಿ ನೆನಪಿಲ್ಲ ಇವಾಗ. ಅಂಡ್ ಚಿಕ್ಕವಳು ಹುಟ್ಟಬೇಕಾದ್ರೆ ಮೂರುವರೆ ಕೆಜಿ ಇದ್ಲು, ಆಮೇಲೆ ಅವಳು ಜಾಸ್ತಿ ಕೂಡ ಆಗಿದ್ಲು. ಸೊ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗಿತ್ತು ನನ್ನ ಮಕ್ಕಳದ್ದು ಕೂಡ. ನೆಕ್ಸ್ಟ್ ಇನ್ನೊಂದೇನಂತ ಅಂತ ಅಂದ್ರೆ ಮಕ್ಕಳಿಗೆ ಫೀಡಿಂಗ್ ಹೇಳ್ದೆ ಅಲ್ವಾ, ಮೇನ್ ನೀವು ನೆನ್ಪಿಟ್ಕೊಂಡು ನೀವು ಕಾಮ್ ಆಗಿರ್ಬೇಕು, ನೀವು ಚೆನ್ನಾಗಿ ಫುಡ್ ತಗೋಬೇಕು. ಆ ಹಾಲು ಕೊಡುವ ತಾಯಂದಿರು ಮಕ್ಕಳದ್ದು ಸೇರಿಸಿ ಊಟ ಮಾಡ್ಬೇಕು, ಗೊತ್ತಲ್ವಾ? ನಂಗೆ ಯಾವಾಗ್ಲೂ ಹೇಳ್ತಾ ಇದ್ರು, ನೀನ್ ನಿಂದು ಊಟನೂ ಮಾಡ್ಬೇಕು ಹಾಗೆ ಮಗುದು ಊಟ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದೊಂದು ಚೆನ್ನಾಗಿ ಮಾಡ್ಕೊಳ್ಳಿ. ಹಾಗೇನೆ ಮತ್ತೆ ಏನಂತಂದ್ರೆ ಆದಷ್ಟು ಪಾಸಿಟಿವ್ ಆಗಿರಿ. ನಿಮ್ಗೆ ಯಾವ ಮ್ಯೂಸಿಕ್ ಎಲ್ಲ ಇಷ್ಟ ಇರುತ್ತೆ ನೋಡಿ, ಅದನ್ನ ಚೆನ್ನಾಗಿ ಹಾಕೊಂಡು ಕೇಳಿ, ತುಂಬಾ ತುಂಬಾ ಪಾಸಿಟಿವಿಟಿ ಬರುತ್ತೆ. ಹಾಗೇನೆ ಇನ್ನೊಂದೇನಂತ ಅಂದ್ರೆ ಕಾಫಿ ಟೀ ಕುಡಿಬಹುದಾ ಅಂತ ಹೇಳಿ ತುಂಬಾ ಜನ ನನಗೆ ಕೂಡ ಕೇಳ್ತಾ ಇದ್ದೀರಾ. ನೋಡಿ ಇವಾಗ ಏನ್ ಗೊತ್ತಾ, ಕಾಫಿ ಟೀ ಕುಡಿಬಹುದಾ ಅಂತ ಕೇಳಿದ್ರೆ ಇವಾಗ ನೀವು ಆಕ್ಚುಲಿ ಕುಡಿಬಾರ್ದು ಅಂತ ಹೇಳ್ತಾರೆ, ಕೆಫೆನ್ ಇರುತ್ತೆ ಹಾಗೆ ಹೇಗೆ, ಹೌದು ಇರುತ್ತೆ, ಕುಡಿಬಾರ್ದು. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ರುಟೀನ್ ಹಾಗೇನೆ ಇರುತ್ತೆ. ಇವಾಗ ನಾವು ಬಿಟ್ಬಿಟ್ಟು ಅಂತ ಹೇಳಿದ್ರೆ ನನ್ ನಾನು ಹೇಳ್ತೀನಿ, ಬಿಟ್ಟೆ ಅಂತ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡುತ್ತೆ. ಅದರಲ್ಲಿ ಸ್ವಲ್ಪ ಅಂದ್ರೆ ನಂಗೆ ತಲೆನೋವು ಬರಬಾರ್ದು, ಹಾಗಾಗಿ ಪರವಾಗಿಲ್ಲ ಒಂದ್ ಸ್ವಲ್ಪ ಕುಡೀರಿ. ಬಟ್ ತುಂಬಾ ಅದೇ ಕುಡಿತಾ ಇರಬೇಡಿ, ಒಂದು ಹತ್ತು ಗಂಟೆಗೆ ಹಾಗೆಲ್ಲ ಕುಡಿಬೇಡಿ. ಕುಡಿಯೋದನ್ನ ಬಿಡ್ಬೇಕಂತ ಏನೂ ಇಲ್ಲ, ಕುಡಿಬಹುದು. ಹಾಲು ತಗೊಳ್ಳಿ ಚೆನ್ನಾಗಿ, ಫ್ರೂಟ್ ತಿನ್ನಿ, ಡ್ರೈ ಫ್ರೂಟ್ ತಿನ್ನಿ. ಹಾಗೇನೆ ನಿಮ್ಮ ಆರೋಗ್ಯಕ್ಕೆ ನಿಮ್ಮ ಹೊಟ್ಟೆ ಹಾಳಾಗದೆ ಇದ್ದ ಹಾಗೆ ಯಾವುದು ಒಳ್ಳೇದಾಗುತ್ತೋ ಅದನ್ನ ತಿನ್ನಿ. ಒಂದು ಮಂತ್ ತನಕ ನಿಮ್ಮ ಫುಡ್ ಅನ್ನು ನೀವು ನೋಡ್ಕೊಂಡು ತಿನ್ಬೇಕಾಗತ್ತೆ. ಆಮೇಲೆ ನಿಮ್ಮ ದೇಹ ಮಾಮೂಲಿಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವಾ, ಸೊ ಅವಾಗ ಪರವಾಗಿಲ್ಲ, ಯಾವುದು ಬೇಕಾದ್ರೂ ನೀವು ನೋಡ್ಕೊಂಡು ತಿನ್ಬಹುದು. ಅಂಡ್ ಒನ್ ಮೋರ್ ನಂಗೆ ಹೇಳೋದೇ ನೆನಪೋಯ್ತು, ವ್ಯಾಕ್ಸಿನೇಷನ್ ಅನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗ್ ಒಂದೂವರೆ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಒಂದೂವರೆ ತಿಂಗಳಿಗಿರುತ್ತೆ, ಟೂ ಅಂಡ್ ಹಾಫ್ ಮಂತ್ ಇರುತ್ತೆ.
ಮತ್ತೆ ಹಾಗೇನೆ ಸಿಕ್ಸ್ ಮಂತ್ ತನಕ, ಒನ್ ಇಯರ್ ತನಕ ಯಾವ್ದು ರೀತಿ ಯಾವ ರೀತಿಯ ವ್ಯಾಕ್ಸಿನೇಷನ್ ಎಲ್ಲ ಇರುತ್ತಲ್ವಾ, ಅದನ್ನ ಖಂಡಿತವಾಗ್ಲೂ ಮಿಸ್ ಮಾಡದೆ ಕರೆಕ್ಟಾಗಿ ಹಾಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ವೆಯ್ಟ್ ಗೇನ್ ಆಗ್ತಾರೆ. ಹಾಗೇನೆ ನೀವು ಕೂಡ ತುಂಬಾ ಖುಷಿಯಾಗಿರ್ಬೋದು ನಿಮ್ಮ ಮಕ್ಕಳ ಜೊತೆಗೆ. ಯಾಕಂತಂದ್ರೆ ಮಕ್ಕಳು ವೆಯ್ಟ್ ಗೇನ್ ಆದಾಗೆ ತಾಯಂದ್ರಿಗೆ ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ಆ ಗಲ್ಲ ಇರ್ಬೋದು, ಗುಂಡಾದಾಗ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಹಾಗೇನೆ ಕೆಲವು ಮಕ್ಕಳು ಹೇಗೆ ಗೊತ್ತಾ, ವೆಯ್ಟ್ ಇರ್ತಾರೆ, ನೀವು ಚೆಕಪ್ ಮಾಡಿದಾಗ ಖಂಡಿತ ವೆಯ್ಟ್ ಇರ್ತಾರೆ, ನೋಡೋದಕ್ಕೆ ಗುಂಡ್ ಗುಂಡಾಗಿರೋದಿಲ್ಲ ಅಷ್ಟೇ. ಹಾಗಂತ ಹೇಳ್ಬಿಟ್ಟು ಮಕ್ಕಳು ಹೆಲ್ದಿ ಆಗಿರಲ್ವಾ, ಹೆಲ್ದಿ ಆಗಿರ್ತಾರೆ. ಹಾಗಾಗಿ ಗುಂಡು ಗುಂಡು ಅನ್ನೋದಕ್ಕಿಂತ ಹೆಚ್ಚಾಗಿ ಮಕ್ಕಳು ಹೆಲ್ದಿ ಆಗಿರ್ಬೇಕು, ಆ ರೀತಿಯಾಗಿ ನೋಡ್ಕೊಳ್ಳಿ. ಹಾಗೇನೆ ಆಲ್ಮೋಸ್ಟ್ ನಿಮಗೆ ನಾನು ಇನ್ಫಾರ್ಮೇಶನ್ ಕೊಟ್ಟೆ ಅಂತ ಅನ್ಕೊಂತೀನಿ. ಇನ್ನೇನಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂತಂದ್ರೆ ಆದಷ್ಟು ನಾನು ಕಮೆಂಟ್ಗೆ ರಿಪ್ಲೈ ಕೊಡ್ತೀನಿ. ನಂಗೆ ಖುಷಿ ಆಗುತ್ತೆ, ಮೇಡಮ್ ಇಂದ ಸಿಸ್ ಬರ್ತಾರೆ. ಮುಂಚೆ ನನಗೆ ಕಮೆ ಕಮೆಂಟ್ ಮಾಡ್ಬೇಕಾದ್ರೆ ಮೇಡಮ್ ಮೇಡಮ್ ಅಂತಾರೆ, ಆಮೇಲೆ ನಾನು ರಿಪ್ಲೈ ಕೊಟ್ಟ ಮೇಲೆ thank you ಸಿಸ್ ಅಂತಾರೆ. ನಂಗೆ ಅವಾಗ ತುಂಬಾನೇ ಖುಷಿ ಆಗುತ್ತೆ. Thank you so much. ಹೀಗೆ ಸಪೋರ್ಟ್ ಕೊಡ್ತಾ ಇರಿ. ಏನೇ ಕ್ವೆರೀಸ್ ಇದ್ರೂ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಕೊಡ್ತೀನಿ. ಇಲ್ಲ ಅಂತಂದ್ರೆ ವಿಡಿಯೋದಲ್ಲಿ ಹಾಕ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you. ಶುಭ ದಿನ.